H D Revanna ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಸೊ ಮುಂದೆ ಏನಾಗಬಹುದು? ಸೊ ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಸೊ ಈಗ ಜಡ್ಜ್ ಮುಂದೆ ಹಾಜರುಪಡಿಸಾದ ನಂತರ ರೇವಣ್ಣ ನ್ಯಾಯಾಂಗ ಬಂಧನಕ್ಕೆ ಅವರಿಗೆ ಒಪ್ಪಿಸಲಾಗತ್ತಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗತ್ತಾ? ಸೊ ಪರಪ್ಪನ ಅಗ್ರಹಾರ ಜೈಲಿಗೆ H D Revanna ಅವರನ್ನ ಶಿಫ್ಟ್ ಮಾಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಆನೇಕಲ್ ಸಮೀಪದ ಪರಪ್ಪನ ಅಗ್ರಹಾರ ಬಳಿಯಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಪರಪ್ಪನ ಅಗ್ರಹಾರ ಜೈಲಿನತ್ತ ಅಲ್ಲಿ ಈಗಾಗಲೇ ಬೆಂಬಲಿಗರು ಕೂಡ ಯಾರು ಹೋಗ್ತಾ ಇಲ್ಲ ಅಲ್ಲಿ. ಸೊ ಚೆಕ್ ಪೋಸ್ಟ್ ಸಿಬ್ಬಂದಿಯನ್ನ ಹೊರತುಪಡಿಸಿ ಅಲ್ಲಿ ಎಲ್ಲವೂ ಕೂಡ ಖಾಲಿ ಖಾಲಿ ಇದೆ. ಸೊ ಹಾಗಾಗಿ ಸೊ ಜಡ್ಜ್ ಮುಂದೆ ಹಾಜರುಪಡಿಸಾದ ಬಳಿಕ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗತ್ತಾ ಅನ್ನುವಂಥದ್ದು. ಸೊ ಪರಪ್ಪನ ಅಗ್ರಹಾರ ಜೈಲಿಗೆ H D Revanna ಅವರನ್ನ ಶಿಫ್ಟ್ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಜಡ್ಜ್ ಮುಂದೆ ಅಂದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಅಲ್ಲಿಂದ ನೇರವಾಗಿ ನ್ಯಾಯಾಂಗ ಬಂಧನಕ್ಕೆ ಶಿಫ್ಟ್ ಮಾಡಲಾಗತ್ತಾ ಅನ್ನುವಂಥ ಪ್ರಶ್ನೆಗಳು. ಸೊ ಪರಪ್ಪನ ಅಗ್ರಹಾರ ಜೈಲಿಗೆ H D Revanna ಅವರನ್ನ ಶಿಫ್ಟ್ ಮಾಡುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ಈ ಒಂದು ಪ್ರಕರಣ ಬಹಳ ಗಂಭೀರವಾಗಿರುವಂಥ ಪ್ರಕರಣ. ಆ ಸಂತ್ರಸ್ತ ಮಹಿಳೆಯ ಮಗ ಕೊಟ್ಟಿರುವಂಥ ದೂರಿನ ಹಿನ್ನೆಲೆಯಲ್ಲಿ ಇಲ್ಲಿಯ ತನಕ ಈ ಪ್ರಕರಣ ಬಂದಿದೆ. ಈಗ ಆ ಸಂತ್ರಸ್ತೆ ಮಹಿಳೆಯ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದೇ ಆದಲ್ಲಿ ಆಕೆ ನನಗೆ ಬಲವಂತವಾಗಿ ಈ ರೀತಿಯಾಗಿ ಅಪಹರಣ ಮಾಡಲಾಗಿದೆ ಅಥವಾ ಬಲವಂತವಾಗಿ ಕಿಡ್ನಾಪ್ ಮಾಡಲಾಗಿದೆ ಅಂತೇಳಿ ಏನಾದರೂ ಹೇಳಿಕೆಯನ್ನ ಕೊಟ್ಟರು ಅಂತಂದ್ರೆ ನಿಜವಾಗ್ಲೂ ಕೂಡ H D Revanna ಅವರಿಗೆ ಸಂಕಷ್ಟ ಅಂತೂ ಕಟ್ಟಿಟ್ಟ ಬುತ್ತಿ. ಯಾಕೆ, ಯಾವ ಕಾರಣಕ್ಕಾಗಿ ಆ ಮಹಿಳೆಯನ್ನ, ಆ ಸಂತ್ರಸ್ತೆಯನ್ನ ಇವರು ಕಿಡ್ನಾಪ್ ಮಾಡಿದ್ರು ಅಂತೇಳಿ ಅಂದ್ರೆ ಸಹಜವಾಗಿ ಪ್ರಶ್ನೆ ಇರುತ್ತೆ. ಆಸ್ತಿಯ ವಿಚಾರವಾಗಿ ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ರ ಅಥವಾ ಈ ಲೈಂಗಿಕ ವಿಡಿಯೋಗಳು ಏನು ಹರಿದಾಡ್ತಾ ಇತ್ತಲ್ಲ, ಈ ಬಿಡುಗಡೆ ಆದ ನಂತರ, ಈ ಲೈಂಗಿಕ ವಿಡಿಯೋ ಬಿಡುಗಡೆ ಆದ ನಂತರ ಏನಾದರೂ ಸಾಕ್ಷ್ಯನಾಶವನ್ನ ಮಾಡೋದಕ್ಕೆ ಈ ರೀತಿಯಾಗಿ ಪ್ಲಾನಿಂಗ್ ಮಾಡಿ ಅವರನ್ನ ಕಿಡ್ನಾಪ್ ಮಾಡಲಾಯ್ತಾ? ಎಲ್ಲ ಆಯಾಮದ ಮುಖಾಂತರ ಪ್ರಶ್ನೆಯನ್ನು ಕೇಳಲಾಗತ್ತೆ. ಆ ಸಂತ್ರಸ್ತೆ ಮಹಿಳೆಯರಿಗೂ ಕೂಡ, ಆ ಮಹಿಳೆಗೂ ಕೂಡ ಪ್ರಶ್ನೆಯನ್ನು ಕೇಳಲಾಗತ್ತೆ, ಟ್ಯಾಲಿ ಮಾಡಲಾಗತ್ತೆ. ಒಂದು ವೇಳೆ ಇವರ ಉತ್ತರ ಸರಿ ಇರಲಿಲ್ಲ ಅಂತಂದರೆ ಇವರಿಗೆ ಸಂಕಷ್ಟ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಹೇಗೆ ಈಗ ಜಡ್ಜ್ ಮುಂದೆ ಹಾಜರುಪಡಿಸಾದ ನಂತರ, ಅಂದ್ರೆ ಅವ್ರ ಮೇಲೆ ವಿಚಾರಣೆ, ನ್ಯಾಯಾಧೀಶರ ಮುಂದೆ ವಿಚಾರಣೆ ಆದ ನಂತರ ನ್ಯಾಯಾಂಗ ಬಂಧನಕ್ಕೆ ಕೊಡುವಂತ ಸಾಧ್ಯತೆ ಇದೆಯಾ?
ಖಂಡಿತ ಎಂ ಕುಮಾರ್, ಈಗಾಗಲೇ ನಿನ್ನೆ ಸಂಜೆಯಿಂದಲೂ ಕೂಡ ಒಂದು ಅಪಹರಣ ಕೇಸ್, ಕಿಡ್ನಾಪಿಂಗ್ ಕೇಸ್ ನಲ್ಲಿ ಅರೆಸ್ಟ್ ಆಗಿರ್ತಕ್ಕಂತ ಒಂದು H D Revanna ಅವರನ್ನ ಎಸ್ ಐ ಟಿ ಅವರು ಡ್ರಿಲ್ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ಹೀಗಾಗಿ ಇವತ್ತು ಭಾನುವಾರ ರಜೆ ಇರೋ ಕಾರಣದಿಂದಾಗಿ ಇವತ್ತು ಕೋರಮಂಗಲದಲ್ಲಿರುವ ಒಬ್ಬ ಒಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅವ್ರ ಕಸ್ಟಡಿಗೆ ತಗೊಳ್ತಾರ. ಯಾಕಂದ್ರೆ ಭಾನುವಾರ ಆಗಿರೋದ್ರಿಂದ ಆ ಕಸ್ಟಡಿಗೆ ಕೊಡೋದು ಅತಿ ಹೆಚ್ಚು ಸಾಧ್ಯತೆಗಳು ಕಡಿಮೆ ಇದೆ. ಹಾಗಾಗಿ ಜೈಲೇ ಒಂದ್ ರೀತಿ ಗತಿ ಅನ್ನೋ ಒಂದ್ ರೀತಿ ಕಾಣ್ತಾ ಇದೆ ಅತಿ ಹೆಚ್ಚಾಗಿ. ಹಾಗಾಗಿ ಈಗಾಗ್ಲೇ ಆ ಎಚ್ ಡಿ ರೇವಣ್ಣ ಅವರು ಪರಪ್ಪನಗ್ರಹಾರ ಜೈಲಿಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿದ್ರೆ ಇಲ್ಲಿ ಅ- ಅತಿ ಹೆಚ್ಚು ಭದ್ರತೆಯನ್ನ ಆ ಒಂದು ಕೈಗೊಳ್ಬೇಕಾಗಿತ್ತು. ಆದ್ರೆ ಇಲ್ಲಿ ಯಾವುದೇ ರೀತಿ ಇನ್ನು ಭದ್ರತೆಗಳನ್ನ ಕೈಗೊಂಡಿಲ್ಲ, ಖಾಲಿ ಖಾಲಿ ಆಗಿದೆ ಅಂತಾನೆ ಆ, ಹೇಳ್ಬೋದು ಪರಪ್ಪನಗ್ರಹಾರ ಜೈಲಿನ ಬಳಿ. ಹಾಗಾಗಿ ಆ ಎಚ್ ಡಿ ರೇವಣ್ಣ ಅವ್ರಿಗೆ ಜೈಲ ಅಥವಾ S I D S I T custody ಕೊಡ್ತಾರ ಅನ್ನೋದನ್ನು ಕೂಡ ಆ, ಕ- ಕಾದ್ ನೋಡ್ಬೇಕಾಗಿದೆ. ಆದ್ರೆ ಪರಪ್ಪನಗ್ರಹಾರ ಜೈಲಿನ ಬಳಿ ಈಗಾಗ್ಲೇ ಯಾವುದೇ ನಿ- ಸಿಬ್ಬಂದಿನೂ ಕೂಡ ಅತಿ ಹೆಚ್ಚು ಸಿಬ್ಬಂದಿನೂ ನಿಯೋಜನೆ ಮಾಡ್ಲಿಲ್ಲ, ಆ, ಒಂದು ಭದ್ರತೆಯನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿಲ್ಲ ಅಂತಾನೆ ಹೇಳ್ಬೋದು Hem Kumar.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ತದನಂತರ ಮುಂದೆ ಏನಾಗತ್ತೆ ಅಂತಂದ್ರೆ ನ್ಯಾಯಾಂಗ ಬಂಧನ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಈಗಾಗಲೇ ಎಲ್ಲ ಆಗಿದೆ ವಿಚಾರಣೆ, ನಿನ್ನೆ ಇಡೀ ರಾತ್ರಿ ವಿಚಾರಣೆ ಮಾಡಿದ್ದಾರೆ, ಇವತ್ತು ಕೂಡ ವಿಚಾರಣೆ ಆಗಿದೆ ಬೆಳಗ್ಗೆಯಿಂದ. ಇದಾದ ನಂತರ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ತದನಂತರ ಮುಂದೆ ಏನು ಮಾಡಬೇಕು ಅದನ್ನು ಪ್ರೋಸೆಸ್ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.